ಕೇರಳದಲ್ಲಿ SIR ಟೀಕಿಸುವ ಪೋಸ್ಟ್ಗಳನ್ನು ತೆಗೆಯಲಾಗ್ತಿದೆ ಅಂತಂದ್ರೆ ಎಡಪಂಥೀಯ ಸರ್ಕಾರದಲ್ಲಿ ಕೇಂದ್ರದ ಅಜೆಂಡಾ ಜಾರಿಯಾಗ್ತಾ ಇದೆಯಾ? ಫ್ಯಾಸಿಸಂ ವಿರೋಧಿ ಅಂತ ಕರೆದುಕೊಳ್ಳುವ Pinarayi Vijayan ನೇತೃತ್ವದ ಎಡಪಂಥೀಯ ಸರ್ಕಾರದ ಪೊಲೀಸರು ಯಾರ ಆದೇಶದ ಮೇರೆಗೆ ಈ ಪೋಸ್ಟ್ಗಳನ್ನು ಡಿಲೀಟ್ ಮಾಡಿಸ್ತಿದ್ದಾರೆ? ಮತದಾರರ ಪಟ್ಟಿಯಲ್ಲಿನ ದೋಷಗಳನ್ನು ಪ್ರಶ್ನೆ ಮಾಡುವುದು ಅಪರಾಧನ? ಬಿಹಾರ ಮತ್ತು ತಮಿಳುನಾಡಿನಂತೆ ಕೇರಳದಲ್ಲೂ ಮತದಾರರ ಪಟ್ಟಿಯಿಂದ ನಿರ್ದಿಷ್ಟ ಸಮುದಾಯ ಅಥವಾ ವರ್ಗದ ಹೆಸರನ್ನ ಅಳಿಸಿ ಹಾಕುವ ಹುನ್ನಾರ ನಡೀತಾ ಇದೆಯಾ? ಈ ವಿಷಯದಲ್ಲಿ ಆಡಳಿತಾರೂಢ ಸಿಪಿಎಂ ಮತ್ತು ವಿರೋಧ ಪಕ್ಷಗಳು ಯಾಕೆ ಮೌನವಾಗಿವೆ? ಕೇರಳವನ್ನ ಸಾಮಾನ್ಯವಾಗಿ ರಾಜಕೀಯ ಪ್ರಜ್ಞೆಯುಳ್ಳ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಎತ್ತಿ ಹಿಡಿಯುವ ರಾಜ್ಯ ಅಂತ ಪರಿಗಣಿಸಲಾಗುತ್ತೆ. ಆದರೆ ಇತ್ತೀಚಿನ ಬೆಳವಣಿಗೆಗಳು ಈ ನಂಬಿಕೆಗೆ ಕೊಡಲಿ ಪೆಟ್ಟು ನೀಡುವಂತಿದೆ. ಕೇಂದ್ರ ಚುನಾವಣಾ ಆಯೋಗದ ಮತದಾರರ ಪಟ್ಟಿ ಪರಿಷ್ಕರಣೆ ಪ್ರಕ್ರಿಯೆಯನ್ನ ಟೀಕಿಸಿ ಸಾಮಾಜಿಕ ಜಾಲತಾಣಗಳಲ್ಲಿ ಬರೆಯಲಾದ ಪೋಸ್ಟ್ಗಳನ್ನ ಕೇರಳ ಪೊಲೀಸರು ಬಲವಂತವಾಗಿ ತೆಗೆದುಹಾಕಿಸುತ್ತಿದ್ದಾರೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ. SIR ಪ್ರಕ್ರಿಯೆಯಲ್ಲಿನ ಲೋಪದೋಷಗಳು, ಮತದಾರರ ಹೆಸರು ಇಲ್ಲವಾಗ್ತಾ ಇರೋದು ಮತ್ತು ತಾಂತ್ರಿಕ ಸಮಸ್ಯೆಗಳ ಕುರಿತು ಕೇರಳದ ಹಲವು ಸಾಮಾಜಿಕ ಕಾರ್ಯಕರ್ತರು ಮತ್ತು ಪತ್ರಕರ್ತರು ಫೇಸ್ಬುಕ್ನಲ್ಲಿ ಪೋಸ್ಟ್ಗಳನ್ನು ಹಾಕಿದ್ರು. ಮಾಧ್ಯಮ ವರದಿಗಳ ಪ್ರಕಾರ ಪತ್ರಕರ್ತ ಮುಕ್ತಾರ್ ಉದಿರಂಪೋಯಿಲ್, ಸಾಮಾಜಿಕ ಕಾರ್ಯಕರ್ತರಾದ ಕೆ ಜೇಕಬ್ ಮತ್ತು ಅಬೀದ್ ಆಡಿವಾರಂ ಮುಂತಾದವರ ಪೋಸ್ಟ್ಗಳನ್ನು ಫೇಸ್ಬುಕ್ ತೆಗೆದುಹಾಕಿದೆ ಅಥವಾ ನಿರ್ಬಂಧಿಸಿದೆ. ಈ ಪೋಸ್ಟ್ಗಳನ್ನು ತೆಗೆದುಹಾಕೋಕೆ ಫೇಸ್ಬುಕ್ಗೆ ಮನವಿ ಸಲ್ಲಿಸಿರುವುದು ಬೇರ್ಯಾರೂ ಅಲ್ಲ, ಸ್ವತಃ ಕೇರಳದ ಪೊಲೀಸರು ಅನ್ನೋ ವಿಷಯ ಬಯಲಾಗಿದೆ. ಸಾಮಾನ್ಯವಾಗಿ ದ್ವೇಷ ಭಾಷಣ ಅಥವಾ ಕೋಮುಗಲಭೆ ಸೃಷ್ಟಿ ಮಾಡುವ ಪೋಸ್ಟ್ಗಳ ವಿರುದ್ಧ ಕ್ರಮ ಕೈಗೊಳ್ಳುವ ಪೊಲೀಸರು ಚುನಾವಣಾ ಪ್ರಕ್ರಿಯೆಯ ವಿಮರ್ಶೆಯನ್ನ ಯಾಕೆ ಗುರಿಯಾಗಿಸುತ್ತಿದ್ದಾರೆ ಅನ್ನೋದು ನಿಗೂಢವಾಗಿದೆ. ಈ ಪೋಸ್ಟ್ಗಳನ್ನು ಹಾಕಿದವರು ಸಾಮಾನ್ಯವಾಗಿ ಕೇಂದ್ರ ಸರ್ಕಾರ ಮತ್ತು ಸಂಘ ಪರಿವಾರದ ನೀತಿಗಳನ್ನು ಟೀಕಿಸುವ ಹಿನ್ನೆಲೆ ಉಳ್ಳವರು. ಧ್ರುವರಾಠಿ ಅಥವಾ ಆಲ್ಟ್ ನ್ಯೂಸ್ನ ಮೊಹಮ್ಮದ್ ಜುಬೇರ್ ಅವರಂತಹ ರಾಷ್ಟ್ರೀಯ ಮಟ್ಟದ ಪ್ರಭಾವಿಗಳು ಇದೇ ವಿಷಯದ ಬಗ್ಗೆ ಮಾತನಾಡಿದಾಗ ಅವರ ಪೋಸ್ಟ್ಗಳನ್ನು ಅಷ್ಟು ಸುಲಭವಾಗಿ ತೆಗೆದುಹಾಕಲಾಗುವುದಿಲ್ಲ, ಯಾಕಂದ್ರೆ ಅದು ರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಸುದ್ದಿಯಾಗುತ್ತೆ. ಆದರೆ ಪ್ರಾದೇಶಿಕ ಭಾಷೆಯಲ್ಲಿ ಬರೆಯುವ, ಸ್ಥಳೀಯವಾಗಿ ಪ್ರಭಾವ ಇರುವ ಸಣ್ಣ ಮತ್ತು ಮಧ್ಯಮ ಮಟ್ಟದ ಧ್ವನಿಗಳನ್ನು ಅಡಗಿಸೋದು ಸುಲಭ. ಇದು ಸಮಸ್ಯೆಯನ್ನ ತಳಮಟ್ಟದಲ್ಲೇ ಹತ್ತಿಕ್ಕುವ ತಂತ್ರವಾಗಿದೆ. ಕೇರಳದಲ್ಲಿ ಆಡಳಿತ ನಡೆಸೋದು ಸಿಪಿಎಂ ನೇತೃತ್ವದ ಎಲ್ಡಿಎಫ್ ಸರ್ಕಾರ. ಗೃಹ ಇಲಾಖೆ ಮುಖ್ಯಮಂತ್ರಿ Pinarayi Vijayan ಅವರ ಕೈಯಲ್ಲೇ ಇದೆ. ಆದರೆ ಪೊಲೀಸರು ಕೇಂದ್ರ ಸರ್ಕಾರದ ಅಜೆಂಡಾಗೆ ಪೂರಕವಾಗಿ ವರ್ತಿಸ್ತಿದ್ದಾರಾ ಅನ್ನೋ ಅನುಮಾನ ಈ ಘಟನೆಯಿಂದ ಬಲವಾಗುತ್ತೆ. ಒಂದೋ ಕೇರಳ ಪೊಲೀಸರು ರಾಜ್ಯದ ಗೃಹ ಸಚಿವರ ನಿಯಂತ್ರಣ ತಪ್ಪಿ ಕೇಂದ್ರದ ನಿರ್ದೇಶನಗಳನ್ನ ಪಾಲಿಸ್ತಿರ್ಬೇಕು, ಇಲ್ಲವೇ ರಾಜ್ಯ ಸರ್ಕಾರವೇ ಕೇಂದ್ರದ ಒತ್ತಡಕ್ಕೆ ಮಣಿದು ಅಥವಾ ಪರೋಕ್ಷ ಒಪ್ಪಂದದ ಮೇರೆಗೆ ಈ ದಮನಕಾರಿ ನೀತಿಯನ್ನ ಅನುಸರಿಸ್ತಾ ಇರಬೇಕು. ಪೌರತ್ವ ತಿದ್ದುಪಡಿ ಕಾಯ್ದೆ ಅಂದ್ರೆ ಸಿಎಎ ಅಥವಾ ಪ್ಯಾಲೆಸ್ತೀನ್ ಬೆಂಬಲದ ವಿಷಯದಲ್ಲಿ ಸರ್ಕಾರ ಒಂದು ನಿಲುವನ್ನು ತೆಗೆದುಕೊಂಡ್ರೆ ಪೊಲೀಸರು ಅದಕ್ಕೆ ವಿರುದ್ಧವಾಗಿ ಪ್ರತಿಭಟನಾಕಾರರ ಮೇಲೆ ಕೇಸ್ ದಾಖಲಿಸಿದ ಉದಾಹರಣೆಗಳನ್ನ ವಿಶ್ಲೇಷಕರು ಉಲ್ಲೇಖಿಸ್ತಾರೆ. ಮಲಯಾಳಂ ಭಾಷೆಯಲ್ಲಿ ಬರೆಯಲಾದ ಪೋಸ್ಟ್ಗಳು ದೆಹಲಿಯಲ್ಲಿರುವ ಕೇಂದ್ರ ಸರ್ಕಾರಕ್ಕೆ ಅರ್ಥವಾಗೋದಿಲ್ಲ ಅಥವಾ ದೊಡ್ಡ ಸಮಸ್ಯೆ ಆಗೋದಿಲ್ಲ.
ಆದರೂ ಅವುಗಳನ್ನ ಗುರಿಯಾಗಿಸಲಾಗ್ತಿದೆ ಅಂತಂದ್ರೆ ಕೇರಳದ ಮತದಾರರ ಪಟ್ಟಿಯಲ್ಲಿ ದೊಡ್ಡ ಮಟ್ಟದ ತಪ್ಪುಗಳು ಅಥವಾ ಉದ್ದೇಶಪೂರ್ವಕ ಬದಲಾವಣೆಗಳು ನಡೀತಿರಬಹುದು. ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ 20ಕ್ಕೂ ಹೆಚ್ಚು ವಿಧಾನಸಭಾ ಕ್ಷೇತ್ರಗಳಲ್ಲಿ ಮೊದಲ ಅಥವಾ ಎರಡನೇ ಸ್ಥಾನ ಪಡೆದಿತ್ತು. ಅಂತಹ ಕ್ಷೇತ್ರಗಳಲ್ಲಿ ತಮಗೆ ಬೇಡವಾದ ಮತದಾರರನ್ನ ಪಟ್ಟಿಯಿಂದ ಕೈಬಿಡುವ ತಂತ್ರಗಾರಿಕೆ ನಡೀತಿರಬಹುದು ಅನ್ನೋ ಗಂಭೀರ ಸಂಶಯವನ್ನ ಈ ಬೆಳವಣಿಗೆ ಹುಟ್ಟುಹಾಕಿದೆ. ಬಿಹಾರ ಮತ್ತು ತಮಿಳುನಾಡಿನಲ್ಲಿ ಲಕ್ಷಾಂತರ ಮತದಾರರ ಹೆಸರು ನಾಪತ್ತೆಯಾದ ಮಾದರಿನೇ ಕೇರಳದಲ್ಲೂ ಪುನರಾವರ್ತನೆಯಾಗುವ ಸಾಧ್ಯತೆಯನ್ನ ತಳ್ಳಿಹಾಕುವಂತಿಲ್ಲ. ಅತ್ಯಂತ ಆಶ್ಚರ್ಯದ ಸಂಗತಿ ಅಂದ್ರೆ ಈ ವಿಷಯದಲ್ಲಿ ಆಡಳಿತಾರೂಢ ಸಿಪಿಎಂ ಅಥವಾ ಸಿಪಿಐ ಮೌನವಾಗಿರೋದು. ತ್ರಿಶೂರ್ನಲ್ಲಿ ಸೋತಾಗಲೂ ಅವರು ಮತದಾರರ ಪಟ್ಟಿಯ ಬಗ್ಗೆ ಹೆಚ್ಚು ಧ್ವನಿ ಎತ್ತಲಿಲ್ಲ. ಈಗಲೂ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ಬಿಸಿ ನಡುವೆ ಮತದಾರರ ಪಟ್ಟಿ ಪರಿಷ್ಕರಣೆಯಲ್ಲಿನ ಲೋಪಗಳ ಬಗ್ಗೆ ರಾಜಕೀಯ ಪಕ್ಷಗಳು ನಿರ್ಲಕ್ಷ್ಯ ವಹಿಸಿವೆ. ರಾಜಕೀಯ ಪಕ್ಷಗಳು ಗಮನ ಹರಿಸದೇ ಇದ್ದಾಗ ಜಾಗೃತ ನಾಗರಿಕರು ಅದನ್ನ ಪ್ರಶ್ನಿಸ್ತಾರೆ. ಈಗ ಆ ನಾಗರಿಕರ ಬಾಯನ್ನು ಮುಚ್ಚಿದ್ರೆ ಪ್ರಜಾಪ್ರಭುತ್ವ ಉಳಿಯೋದಾದ್ರೂ ಹೇಗೆ? ಭಾರತದಲ್ಲಿ ಅಂತರ್ಜಾಲ ಸ್ವಾತಂತ್ರ್ಯ ದಿನೇ ದಿನೇ ಕುಸಿತಾ ಇದೆ. ಅಮ್ನೆಸ್ಟಿ ಇಂಟರ್ನ್ಯಾಷನಲ್, ಹ್ಯೂಮನ್ ರೈಟ್ಸ್ ವಾಚ್ನಂತಹ ಸಂಸ್ಥೆಗಳ ವೆಬ್ಸೈಟ್ಗಳನ್ನ ಭಾರತದಲ್ಲಿ ನೋಡಲಾಗದ ಪರಿಸ್ಥಿತಿ ಇದೆ. ಪ್ರೊಫೆಸರ್ ಅಶೋಕ್ ಸ್ಟೈನ್ ಅವರಂತಹ ಟೀಕಾಕಾರರ ಖಾತೆಗಳನ್ನ ನಿರ್ಬಂಧಿಸಲಾಗಿದೆ. ಕೇರಳದಂತಹ ಬಿಜೆಪಿಯೇತರ ಆಡಳಿತದ ರಾಜ್ಯದಲ್ಲಿ ರಾಜ್ಯ ಪೊಲೀಸರೇ ಇಂತಹ ಕೆಲಸಕ್ಕೆ ಕೈ ಹಾಕಿರೋದು ಒಕ್ಕೂಟ ವ್ಯವಸ್ಥೆಯ ಬಿಕ್ಕಟ್ಟನ್ನ ಮತ್ತು ರಾಜ್ಯ ಸರ್ಕಾರಗಳ ಅಸಹಾಯಕತೆ ಅಥವಾ ದ್ವಂದ್ವ ನೀತಿಯನ್ನ ತೋರಿಸುತ್ತೆ. ಕೇರಳದಲ್ಲಿ ನಡೀತಿರುವ ಈ ಬೆಳವಣಿಗೆ ಮುಂಬರುವ ಚುನಾವಣಾ ಅಕ್ರಮಗಳ ಮುನ್ಸೂಚನೆ ಆಗಿರಬಹುದು. ಮತದಾರರ ಪಟ್ಟಿಯ ಪಾವಿತ್ರತೆಯನ್ನ ಕಾಪಾಡೋದು ಚುನಾವಣಾ ಆಯೋಗದ ಕರ್ತವ್ಯ. ಆ ಪ್ರಕ್ರಿಯೆಯನ್ನ ಪ್ರಶ್ನೆ ಮಾಡಿದವರ ಬಾಯಿ ಮುಚ್ಚೋದು ಸರ್ವಾಧಿಕಾರಿ ಧೋರಣೆ. ಕೇರಳದ ಗೃಹ ಸಚಿವರೂ ಆಗಿರುವ ಮುಖ್ಯಮಂತ್ರಿ Pinarayi Vijayan ಅವರು ಈ ಬಗ್ಗೆ ಸ್ಪಷ್ಟನೆ ನೀಡಬೇಕಿದೆ. ರಾಜ್ಯದ ಪೊಲೀಸರು ಯಾರ ನಿರ್ದೇಶನದ ಮೇರೆಗೆ ಕೆಲಸ ಮಾಡ್ತಿದ್ದಾರೆ? ರಾಜ್ಯ ಸರ್ಕಾರದ ನೀತಿಗೆ ವಿರುದ್ಧವಾಗಿ ಪೊಲೀಸರು ವರ್ತಿಸ್ತಿದ್ದಾರಾ ಅಥವಾ ಮತದಾರರ ಪಟ್ಟಿಯ ದೋಷಗಳನ್ನ ಮುಚ್ಚಾಕೋಕೆ ಸರ್ಕಾರವೇ ಪೊಲೀಸರನ್ನ ಬಳಸ್ಕೊಳ್ತಾ ಇದೆಯಾ? ಈ ಪ್ರಶ್ನೆಗಳಿಗೆ ಉತ್ತರ ಸಿಗದೇ ಇದ್ರೆ ಕೇರಳದ ಪ್ರಜ್ಞಾವಂತ ಮತದಾರರು ತಮ್ಮ ಪ್ರಜಾಪ್ರಭುತ್ವದ ಹಕ್ಕನ್ನ ಕಳೆದುಕೊಳ್ಳುವ ಅಪಾಯ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.